ಹುಟ್ಟಿದ್ದು ತಮಿಳುನಾಡಿನ ದಲಿತ ಕುಟುಂಬದಲ್ಲಿ. ಪ್ರತಿಭಾಶಾಲಿ. ಶಾಲೆಯಲ್ಲಿ ಕಾಲೇಜಿನಲ್ಲಿ ಯಾವಾಗಲೂ ಮೊದಲಿಗ. ಏನಾದರೂ ಸಾಧಿಸಬೇಕು ಎಂದು ಐಎಎಸ್ ಬರೆದು ಜನರಲ್ ಮೆರಿಟ್ 9ನೇ ರ್ಯಾಂಕ್ ಪಡೆದ ದಲಿತ ಯುವಕ. ಕರ್ನಾಟಕ ಕೆಡರ್ ಆಯ್ಕೆ ಮಾಡಿಕೊಂಡು ಉಡುಪಿಯ ಜಿಲ್ಲಾಧಿಕಾರಿಯಾಗಿ ಬಂದವರೇ ಸಸಿಕಾಂತ್ ಸೆಂಥಿಲ್ ಎಂಬ 5.5 ಅಡಿಯ ಕಪ್ಪು ಬಣ್ಣದ ಬಟ್ಟಲು ಗಣ್ಣುಗಳ ಬೊಗಳೆ ಪ್ಯಾಂಟಿನ ತರುಣ ಜಿಲ್ಲಾಧಿಕಾರಿ. ತನ್ನಂತೆ ಕನಸಿರುವವಳೊಂದಿಗೆ ಸ್ನೇಹ, ಮದುವೆ, ದೊಡ್ಡ ದೊಡ್ಡ ಕಣ್ಣುಗಳಲ್ಲಿರುವ ಕನಸಿಗೆ ರೆಕ್ಕೆ ಪುಕ್ಕ ಕಟ್ಟಲಾಗದು ಇಂತಹ ವ್ಯವಸ್ಥೆಯಲ್ಲಿ ಎಂಬ ಯೋಚನೆ ಬಲವಾಗಿರಬಹುದಂತೆ. ಯಾಕೋ ಮಿಸ್ ಹೊಡಿತಿದೆ. ನಾನೆಂದುಕೊಂಡಂತೆ ಡಿಸಿ ಆಗಿರಲಾರೆ. ನನಗೆ ಅಸಹಾಯಕತೆ ಅನುಭವ ಆಗುತ್ತಿದೆ. ಇಡೀ ವ್ಯವಸ್ಥೆ ಹಿಂದಿರುವುದೇ ರಾಜಕಾರಣ, ಅದನ್ನೇ ಸರಿಪಡಿಸಬೇಕು. ಮಕ್ಕಳಿದ್ದರೆ ನಮ್ಮ ಕನಸಿಗೆ ತೊಡಕಾಗುವವರು. ಮಕ್ಕಳು ಬೇಡ, ನಾನು ರಾಜೀನಾಮೆ ಸಲ್ಲಿಸುತ್ತೇನೆ. ನೀನು ಕೆಲಸ ಮಾಡು, ನಿನ್ನ ಸಂಬಳದಲ್ಲಿ ನನ್ನನ್ನು ಸಾಕು. ನಾನು ಡಿಸಿಯಾಗಿ ಗಳಿಸಿದ್ದು ಇದೊಂದು ಬುಲೆಟ್, ಇದನ್ನು ಯಾರಿಗಾದರೂ ಕೊಟ್ಟು ಬಿಡು. ಡಿಸಿ ಕೆಲಸವೇ ಬೇಡವೆನ್ನುವುದಾದರೆ ಅದರ ಸಂಬಳದಿಂದ ಕೊಂಡ ಈ ವಾಹನವೂ ಬೇಡ, ಅದನ್ನು ಕೊಟ್ಟು ಬಿಡು ಎಂದು ಸೂಟ್ಕೇಸ ಹಿಡಿದು ಡಿಸಿ ಬಂಗಲೆಯಿಂದ ಹೊರಬಿದ್ದರು ಕಲೆಕ್ಟರ್ ಸಾಹೇಬರು. ಹೊರಬಂದ ಡಿಸಿಗೆ ಬಲೆ ಬೀಸಲಾರಂಭಿಸಿದವು ರಾಜಕೀಯ ಪಕ್ಷಗಳು. ಜಾತಿ ಧರ್ಮಗಳ ಆಧಾರದಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಪಕ್ಷಗಳು ಬೇಡ. ನೆಲಕಚ್ಚಿದ ಪಕ್ಷವನ್ನ ಮೇಲೆತ್ತುವುದೇ ಚಾಲೆಂಜ್. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ನೆಲಕಚ್ಚಿದ ಪಕ್ಷ, ದೇಶಕ್ಕೆ ಸ್ವಾತಂತ್ರ್ಯ ನೀಡಿದ ಪಕ್ಷ. ಕೆಳಗೆ ಬಿದ್ದವರನ್ನ ಎತ್ತಿಕೊಳ್ಳುವುದೇ ಚಾಲೆಂಜ್ ಎಂದು ಕಾಂಗ್ರೆಸ್ ಸೇರಿತು. ತಮಿಳುನಾಡಿನ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನಂಬಲಸಾಧ್ಯವಾದ ಸ್ಥಾನವನ್ನ ದೊರಕಿಸಿಕೊಟ್ಟು ರಾಹುಲ್ ಗಾಂಧಿ ಅವರ ಕಣ್ಣಿಗೆ ಬಿದ್ದರು. ಅವರ ನೆಚ್ಚಿನವರಾಗಿ ಬಿಟ್ಟರು. ಕರ್ನಾಟಕದಲ್ಲಿ ನಿಮ್ಮ ಚಾಣಾಕ್ಷತನವನ್ನ ತೋರಿರಿ, ವಾರ್ ರೂಮ್ ಹೆಡ್ ಆಗಿರಿ ಎಂದರು ರಾಹುಲ್ ಗಾಂಧಿ. ತಮ್ಮ ಕೈ ಚಳಕ ತೋರಿದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. ಲೋಕಸಭೆ ಚುನಾವಣೆ ಬಂತು. ದೆಹಲಿಗೆ ಬಂದು ವಾರ್ ರೂಮ್ ನೋಡಿಕೊಳ್ಳಿ ಎಂದಿದ್ದು ಪಕ್ಷ. ಆಯಿತು ಎಂದರು. ಚುನಾವಣೆಗೆ 4 ದಿನ ಇರುವಾಗಲೇ ತಿರುವಳ್ಳೂರು ಕ್ಷೇತ್ರದಲ್ಲಿ ನೀವು ಅಭ್ಯರ್ಥಿ, ನೆಕ್ಸ್ಟ್ ಫೈಟ್ ಹತ್ತಿ ತಿರುವಳ್ಳೂರ್ಗೆ ಹೋಗಿ ಎಂದಿತ್ತು ಹೈಕಮಾಂಡ್. ವಿಮಾನ ಟಿಕೆಟ್ ಬುಕ್ ಮಾಡಿಸು ಎಂದರು ಹೆಂಡತಿಗೆ ಸಸಿಕಾಂತ್. ಕೈಯಲ್ಲಿ ಕಾಸಿಲ್ಲ, ಕಾಸಿಲ್ಲದೆ ಕೈಲಾಸ ಇಲ್ಲ, ದೇವರು ಮಾಡಿದ ಹಾಗೆ ಎಂದು ಹೆಂಡತಿಯ ಉಳಿತಾಯದ ಹಣದಲ್ಲಿ ಚುನಾವಣಾ ಅರ್ಜಿ ಸಲ್ಲಿಸಿದರು. ಅಲ್ಪ ಸ್ವಲ್ಪ ಹಣವಿದ್ದರೂ ಅದು ಹೆಂಡತಿಯ ಸಂಬಳದ ಹಣ. ತಿಂಗಳು ತಿಂಗಳ ತಮಗೆ ಬರುವ ಪಿಂಚಣಿ ಹಣ. ಮಕ್ಕಳಿಲ್ಲ, ಮರಿಯಿಲ್ಲ, ಆದಾಯಕ್ಕೆ ಮತ್ತೊಂದು ದಾರಿಯಿಲ್ಲ, ಮುಪ್ಪಿನಲ್ಲಿ ಆಸರೆಯಾಗಲಿ ಎಂದು ಸಂಬಳದಲ್ಲಿ ಉಳಿತಾಯ ಮಾಡಿದ ಹಣ ಮ್ಯೂಚುವಲ್ ಫಂಡ್ನಲ್ಲಿದೆ. ಇಂದಿನ ಕಾಲದಲ್ಲಿ ಉಳಿತಾಯದ ಹಣದಲ್ಲಿ ಚುನಾವಣೆ ಮಾಡಲಾದೀತೆ? ಕಾಂಗ್ರೆಸ್ ಪಕ್ಷದ ಬ್ಯಾಂಕ್ ಖಾತೆಗಳನ್ನು ಮೋದಿ ಮುಟ್ಟುಗೋಲು ಹಾಕಿದ್ರು. ನೀವೇ ಹಣ ಹೊಂದಿಸಿಕೊಂಡು ಗೆದ್ದು ಬನ್ನಿ ಎಂದಿತ್ತು ಕಾಂಗ್ರೆಸ್ ಪಕ್ಷ. ಜೀವನದಲ್ಲಿ ಯಾರಾದರೂ ಕೈ ಚಾಚಿಲ್ಲ, ಚಾಚುವುದೂ ಇಲ್ಲ ಎಂದು ಬಿಟ್ಟರು ಮಾಜಿ ಜಿಲ್ಲಾಧಿಕಾರಿ. ನಾವು ಗೆಳೆಯರೊಂದಿಗೆ ನೋಡೋಣ ಎಂದು ಚುನಾವಣಾ ಪ್ರಚಾರಕ್ಕೆ ಹೋದೆವು. ಅಲ್ಲಿ ಕಂಡದ್ದು ಅದ್ಭುತ ಉತ್ಸಾಹ. ಕಲೆಕ್ಟರ್ ಗೆದ್ದಂತೆ, ಆದರೆ ನಾವು ಚಿಂತಿಸುವುದು 5 ಲಕ್ಷದ ಅಂತರವನ್ನ ಎಂದಿದ್ರು ಮಿತ್ರ ಪಕ್ಷದ ಡಿಎಂಕೆಯ ಜಿಲ್ಲಾಧ್ಯಕ್ಷರು. ಕುರ್ಚಿಗೇನು ಮಾಡ್ತೀರಿ ಎಂದೆ. ನಾನು ಮಾಡುವುದು ಏನು ಮಾಡಲು ಮಾರಲು ಊರಲ್ಲೊಂದು ಮನೆಯಿದೆ, ಯಾರೂ ತೆಗೆದುಕೊಳ್ಳುತ್ತಿಲ್ಲ ಎಂದರು. ಕಣ್ಣೀರು ಬಂತು, ಬೆಂಗಳೂರಿಗೆ ಹಿಂತಿರುಗಿದರು. ಇದು ಸೆಂಥಿಲ್ ಗೆದ್ದಿದ್ದಾದರೆ ಮತಗಳ ಅಂತರ 4,79,000. ಶುಭಾಶಯಗಳು ಕಲೆಕ್ಟರ್ ಸಾಹೇಬ್ರೆ. ಬಡವರು, ಹಿಂದುಳಿದವರು, ಧರ್ಮವಂತರು ಸಹ ರಾಜಕೀಯ ಮಾಡಬಹುದು ಎಂಬ ಭರವಸೆಯನ್ನ ಸಸಿಕಾಂತ್ ಸೆಂಥಿಲ್ ಸಿದ್ಧಪಡಿಸಿದ್ದಾರೆ.